ಹ್ಮ್ ತಲೆನೋವು ಬರ್ತಾ ಇದೆಯಾ? ಶೋಲ್ಡರ್ ಪೇನ್ ಬರ್ತಾ ಇದೆಯಾ? ಮತ್ತೆ ಕುತ್ತಿಗೆ ನೋವು ಬರ್ತಾ ಇದೆಯಾ? ಕಂಟಿನ್ಯೂಯಸ್ಲಿ ಸ್ಕ್ರೀನ್ ನೋಡಿ ನೋಡಿ ಕುತ್ತಿಗೆ, ಶೋಲ್ಡರ್ಸ್ ಎಲ್ಲ ಪೇನ್ ಬರ್ತಾ ಇದೆಯಾ? ಇದಕ್ಕೆ ನೀವು ಟ್ಯಾಬ್ಲೆಟ್ಸ್ ಹುಡುಕ್ತಾ ಇದ್ದೀರಾ? ಹ್ಮ್ ಇದಕ್ಕೆ ಟ್ಯಾಬ್ಲೆಟ್ ಸೊಲ್ಯೂಷನ್ ಅಲ್ಲ. ಟ್ಯಾಬ್ಲೆಟ್ ಬದಲು ನಾನೊಂದು ತುಂಬ ಸಿಂಪಲ್ ಆಗಿರೋ ಟೆಕ್ನಿಕ್ ಹೇಳ್ತೀನಿ, ಅದನ್ನ ಟ್ರೈ ಮಾಡ್ತೀರಾ? ಅದರ ಹೆಸರು ಅನುಲೋಮ ವಿಲೋಮ ಪ್ರಾಣಾಯಾಮ. ತಲೆನೋವು ಬಂದಾಗ ಇದನ್ನ ತುಂಬಾ ನಿಧಾನವಾಗಿ ಮತ್ತೆ ಮೆಲ್ಲಗೆ ಮಾಡ್ಬೇಕು. ಇದರಿಂದ ನಿಮ್ಮ ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗತ್ತೆ, ಮತ್ತೆ ನಿಮ್ಮ ಫೇಸ್ ಮತ್ತೆ ಕಣ್ ಸುತ್ತಲಿನ ಮಸಲ್ಸ್ ರಿಲ್ಯಾಕ್ಸ್ ಆಗತ್ತೆ. ನೋಡಿ, ಇದು ತುಂಬಾ ಸಿಂಪಲ್ ಇದೆ. ನಾಸಿಕ ಮುದ್ರ ಹಾಕೊಂಡು ನಿಮ್ಮ ರೈಟ್ ನಾಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಿಲ್ ಇಂದ ಇನ್ಹೇಲ್ ಮಾಡಿ, ನಂತರ ಲೆಫ್ಟ್ ನಾಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲ್ ಇಂದ ಎಕ್ಸೇಲ್ ಮಾಡಿ. ಮತ್ತೆ ಇದೇ ರೀತಿಯಾಗಿ ನಿಮ್ಮ ಲೆಫ್ಟ್ ನಾಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲ್ ಇಂದ ಇನ್ಹೇಲ್ ಮಾಡಿ, ರೈಟ್ ನಾಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಿಲ್ ಇಂದ ಎಕ್ಸೇಲ್ ಮಾಡಬೇಕು. ಮತ್ತೆ ಇದು ತುಂಬಾ ನಿಧಾನವಾಗಿ ಮಾಡಬೇಕು. ನೀವು ಏನು ತುಂಬಾ ನಿಧಾನವಾಗಿ ಇನ್ಹೇಲ್ ಮಾಡ್ತಾ ಇದ್ದೀರಾ ಮತ್ತೆ ಎಕ್ಸೇಲ್ ಮಾಡ್ತಾ ಇದ್ದೀರಾ, ಅದರ ಕಡೆ ನಿಮ್ಮ ಗಮನ ಇರಬೇಕು. ಈ ಒಂದು ಟೆಕ್ನಿಕ್ ಅನ್ನ ಜಸ್ಟ್ ಒಂಬತ್ತು ರೌಂಡ್ ಮಾಡಿ, ಅಷ್ಟೇ ಸಾಕು. ಸೊ ನೆಕ್ಸ್ಟ್ ಟೈಮ್ ನಿಮಗೆ ತಲೆನೋವು ಬಂದಾಗ ಇದನ್ನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ? ಮರಿಬೇಡಿ, ಲೈಕ್, ಸಬ್ಸ್ಕ್ರೈಬ್ ಮತ್ತೆ ಶೇರ್ ಮಾಡಿ. ಬಾಯ್.